ಮಂಡಕ್ಕಿಯನ್ನು ಉಪಯೋಗಿಸಿ ತುಂಬಾ ವಿಧದ ಅಡುಗೆಗಳನ್ನು ಮಾಡ್ಕೊಳ್ಬಹುದು. ನಾನಿವತ್ತು ಮಂಡಕ್ಕಿಯನ್ನು ಉಪಯೋಗಿಸಿ ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಉದ್ದು ಅವಲಕ್ಕಿಯನ್ನು ಏನನ್ನೂ ಬಳಸದೇನೆ ನಾವು ಬರೀ ಮಂಡಕ್ಕಿಯನ್ನು ಉಪಯೋಗಿಸಿ ಈ ಥರದ ದೋಸೆಯನ್ನು ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಕುಳಿ ಕುಳಿಯಾಗಿ ಆಗಿದೆ ದೋಸೆ ಅಂತ. ನಾನು ಈ ದೋಸೆಗೆ ಸೋಡವನ್ನು ಸಹಿತ ಬಳಸ್ತಾ ಇಲ್ಲ. ನೀವು ಒಮ್ಮೆ ಈ ಥರದ ದೋಸೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ, ಅಷ್ಟು ರುಚಿಯಾಗತ್ತೆ ಮತ್ತು ಸುಲಭವಾಗೂ ಮಾಡ್ಕೊಳ್ಬಹುದು. ನಾನಿಲ್ಲಿ ದೋಸೆಯನ್ನು ಮಾಡಲಿಕ್ಕೆ ಹಳೆಯ ಕಾಲದ ಮರದ ಸಿದ್ದೆಯನ್ನು ತಗೊಳ್ತಾ ಇದ್ದೀನಿ. ಮುಂಚಿನ ಕಾಲದಲ್ಲಿ ಅಕ್ಕಿಯನ್ನು ಅಳತೆ ಮಾಡಲಿಕ್ಕೆ ಈ ಥರದ ಸಿದ್ದೆಯನ್ನು ಉಪಯೋಗಿಸ್ತಿದ್ರು. ದೋಸೆಗೆ ಒಂದು ಸಿದ್ದೆ ಆಗುವಷ್ಟು ಅಕ್ಕಿಯನ್ನು ತಗೊಳ್ತಾ ಇದ್ದೇನೆ. ದೋಸೆ ಅಕ್ಕಿಯನ್ನು, ಬಿಳಿಯಾಗಿರುವಂಥ ಅಕ್ಕಿ ಚೆನ್ನಾಗಾಗತ್ತೆ. ಈ ದೋಸೆ ಅಕ್ಕಿಯನ್ನು ಒಂದು ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ಒಂದು ಪಾತ್ರೆಗೆ ಅಕ್ಕಿಯನ್ನು ತೆಗೆದುಕೊಂಡಿರುವಂಥ ಸಿದ್ದೆಯಲ್ಲಿ ಒಂದೂವರೆ ಸಿದ್ದೆ ಆಗುವಷ್ಟು ಮಂಡಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮಂಡಕ್ಕಿಯನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ತುಂಬಾ ಕಡಿಮೆ ಆಗಿಬಿಟ್ಟು ದೋಸೆ ಗಟ್ಟಿಯಾಗಿಬಿಡುತ್ತೆ, ತುಂಬ ಹೆಚ್ಚಾದರೂ ಮೆದುವಾಗ್ಬಿಡುತ್ತೆ. ಮೀಡಿಯಮ್ ಆಗಿ ಈ ಮಂಡಕ್ಕಿಯನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಧೂಳುಗಳಿದ್ದರೆ ಹೋಗಲಿ ಅಂತ ನಾವು ಚೆನ್ನಾಗಿ ಇದನ್ನು ತೊಳ್ಕೊಳ್ಬೇಕು. ನಾನಿಲ್ಲಿ ಮಂಡಕ್ಕಿಗೆ ಯಾವುದೇ ಪರಿಮಳವಿರೋದಿಲ್ಲ, ಅದಕ್ಕೋಸ್ಕರ ಮೆಂತೆಯನ್ನು ಸೇರಿಸಿದ್ರೆ ತುಂಬ ಚೆನ್ನಾಗಾಗತ್ತೆ ಅಂತ ಮೆಂತೆಯನ್ನು ತಗೊಳ್ತಾ ಇದ್ದೀನಿ. ನೀವು ಬೇಡ ಅಂತಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ನೀರನ್ನು ಹಾಕಿಬಿಟ್ಟು ಒಲೆಯ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಇದು ಕುದಿದ ಮೇಲೆ ಇದರ ನೀರು ಸ್ವಲ್ಪ ಕಹಿಯಾಗಿರೋದ್ರಿಂದ ನಾನು ಇದನ್ನು ಹಾಗೇ ಚೆಲ್ತಾ ಇದ್ದೀನಿ. ಬರೇ ಮೆಂತೆಯನ್ನು ಮಾತ್ರ ಹಾಕ್ತಾ ಇದ್ದೀನಿ ದೋಸೆಗೆ. ನೋಡಿ, ಇದು ಒಂದು ಐದು ನಿಮಿಷಗಳ ಕಾಲ ಆಗಿದೆ. ಮೆಂತೆಯನ್ನು ಈ ಥರ ಕೈಯಲ್ಲಿ ಗಟ್ಟಿಯಾಗಿ ಅಮುಕಿದಾಗ ಈ ಥರ ಮೆತ್ತಗಾಗಿದೆ ಅಂತಂದರೆ ಇದು ಬೆಂದಿದೆ ಅಂತ ಅರ್ಥ. ಇಷ್ಟಾದರೆ ಸಾಕು. ಇದರ ನೀರನ್ನು ಸಂಪೂರ್ಣವಾಗಿ ತೆಗೆದು ಬಸಿದು ಇಟ್ಕೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ಮಂಡಕ್ಕಿಯನ್ನು ನಾಲ್ಕು ಗಂಟೆಗಳ ಕಾಲ ನಾವು ಏನು ನೆನೆಸಿ ಇಟ್ಕೊಂಡಿದ್ದೀವಲ್ಲ, ಚೆನ್ನಾಗಿ ನೆಂದಿದೆ ನೋಡಿ. ಮಂಡಕ್ಕಿ ಈ ಥರ ನಾವು ಗಟ್ಟಿಯಾಗಿ ಪ್ರೆಸ್ ಮಾಡಿದಾಗ ಇದು ಈ ಥರ ಮೆತ್ತಗಾಗಿ ಆಗಬೇಕು. ಇಷ್ಟಾಗಿದೆ ಅಂತಂದರೆ ಮಂಡಕ್ಕಿ ಸರಿಯಾಗಿ ನೆಂದಿದೆ ಅಂತ ಅರ್ಥ. ನಂತರ ಒಂದು ಮಿಕ್ಸರ್ ಪಾತ್ರೆಗೆ ನಾನು ತೆಗೆದುಕೊಂಡಿರುವಂಥ ಅಕ್ಕಿಯನ್ನು, ನಂತರ ಮಂಡಕ್ಕಿಯನ್ನು ಮತ್ತು ಮೆಂತೆಯನ್ನು ಇದಕ್ಕೆ ಸೇರಿಸಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೊಳ್ಬೇಕು. ತುಂಬ ನೀರನ್ನು ಹಾಕಿದ್ರೆ ತೆಳುವಾಗಿಬಿಡತ್ತೆ. ಇದು ಉದ್ದಿನ ಹಿಟ್ಟಿನ ಹದಕ್ಕೆ ಬರ್ತದೆ. ನೋಡಿ, ನಯವಾಗಿಯೇ ರುಬ್ಕೊಳ್ಬೇಕು, ಇಷ್ಟ ಹದವಾಗಿ ರುಬ್ಕೊಳ್ಬೇಕು. ರುಬ್ಬಿರುವಂಥ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಒಂದು ಐದರಿಂದ ಆರು ಗಂಟೆಗಳ ಕಾಲ ಹಾಗೇ ಇಡ್ತಾ ಇದ್ದೀನಿ, ಚೆನ್ನಾಗಿ ಹುಳಿ ಬರಲಿ ಅಂತ. ನಾನು ಯಾವುದೇ ಸೋಡವನ್ನು ಇಲ್ಲಿ ಬಳಸ್ತಾ ಇಲ್ಲ. ನೀವು ಇನ್ಸ್ಟಂಟಾಗಿ ಮಾಡ್ಕೊಳ್ಬೇಕು ಅಂತಂದರೆ ಇದಕ್ಕೆ ಸೋಡವನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ಮೃದುವಾಗಿ ದೋಸೆ ಬರ್ತದೆ. ನೋಡಿ, ಈ ಹಿಟ್ಟು ನಾಲ್ಕರಿಂದ ಐದು ಗಂಟೆಗಳ ಕಾಲ ಆಗಿದೆ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಲರ್ ಬರಲಿ ಅಂತ.
ಇವನ್ನು ಚೆನ್ನಾಗಿ ಕಲಸಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೋಕರ್ಣ ಉಪ್ಪನ್ನು ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರ್ತದೆ, ಸ್ವಲ್ಪ ಜಾಸ್ತಿಯಾಗಿ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಗೋಕರ್ಣ ಉಪ್ಪಿನಲ್ಲಿ ತುಂಬಾ ಅಯೋಡಿನ್ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಯಾವಾಗಲೂ ಗೋಕರ್ಣ ಉಪ್ಪನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಈ ದೋಸೆಗೆ ಎಳ್ಳು ಕಾಳಿನ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ತೆಂಗಿನ ತುರಿಯನ್ನು ಹಾಕಿಬಿಟ್ಟು ಈ ರೆಸಿಪಿಯನ್ನು ನಾನು ಆಲ್ರೆಡಿ ಈಗಾಗಲೇ ಶೇರ್ ಮಾಡಿದ್ದೀನಿ. ನೋಡದೇ ಇರೋರು ಬೇಕಂದರೆ ನೀವು ಈ ವಿಡಿಯೋವನ್ನು ನೋಡಬಹುದು. ಈ ಚಟ್ನಿಯನ್ನು ಸ್ವಲ್ಪ ಖಾರವಾಗಿ ಮಾಡ್ಕೊಳ್ಬೇಕು, ತುಂಬ ರುಚಿಯಾಗತ್ತೆ. ನಂತರ ಒಲೆಯ ಮೇಲೆ ಕಾವಲಿಯನ್ನು ಇಟ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನಾನು ಯಾವಾಗಲೂ ಬೀಡಿನ ಕಾವಲಿಯನ್ನು ಯೂಸ್ ಮಾಡ್ತೀನಿ. ನಮ್ಮ ಕಡೆ ಇದಕ್ಕೆ ಬೀಡಿನ ಬಂಡಿ ಅಂತ ಹೇಳ್ತಾರೆ. ನಿಮ್ಮ ಕಡೆ ಈ ಥರ ಕಾವಲಿಯನ್ನು ಏನಂತ ಕರೀತಾರೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಚೆನ್ನಾಗಿ ಕಾವಲಿ ಕಾದಿದೆ. ಇದಕ್ಕೆ ನಾನು ಈ ಥರ ದಪ್ಪವಾಗಿ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ತೆಳುವಾಗೂ ದೋಸೆಯನ್ನು ಮಾಡ್ಕೊಳ್ಬೋದು ಸೌಟಲ್ಲಿ ಹರಗ್ಬಿಟ್ಟು. ಇದನ್ನು ನೀವು ಮಸಾಲೆ ದೋಸೆ ಥರನೂ ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಕುಳಿ ಕುಳಿಯಾಗಿ ಆಗಿದೆ ಅಂತ. ಈ ಥರ ನಾವು ಬೀಡಿನ ಕಾವಲಿಗೆ ಯಾವಾಗಲೂ ಸ್ವಲ್ಪ ಶೇಂಗಾ ಎಣ್ಣೆಯನ್ನು ಸವರ್ಕೊಳ್ಬೇಕು, ಇಲ್ಲ ಅಂತಂದರೆ ದೋಸೆಯನ್ನು ಎರಿಲಿಕ್ಕೆ ಬರೋದಿಲ್ಲ. ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ರೂ ಈ ಥರದ ಕಾವಲಿಗಳು ಚೆನ್ನಾಗಿ ಕಾವಲಿಯನ್ನು ಬಿಡೋದಿಲ್ಲ ಅಂತ ನಾನು ಶೇಂಗಾ ಎಣ್ಣೆಯನ್ನು ಯೂಸ್ ಮಾಡ್ತೀನಿ. ಒಂದು ಬಾಳೆಯ ಸಹಾಯದಿಂದ ಈ ಥರ ಒರೆಸ್ಕೊಳ್ಬೇಕು. ಎರಡು ಕಡೆ ತುಂಬ ಚೆನ್ನಾಗಿ ಕೆಂಪಾಗಿದೆ ಅಂತ ಅಂದಮೇಲೆ ಈ ದೋಸೆಯನ್ನು ತೆಗೆದುಬಿಟ್ಟು ನಾವು ಮತ್ತೆ ಬೇರೆ ದೋಸೆಯನ್ನು ಈ ಥರ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ನಾನು ಶೇಂಗಾ ಎಣ್ಣೆಯನ್ನು ಈ ದೋಸೆಗೆ ಯೂಸ್ ಮಾಡ್ತಾ ಇದ್ದೀನಿ. ಈ ಶೇಂಗಾ ಎಣ್ಣೆ ದೋಸೆಗೆ ತುಂಬಾ ರುಚಿ ಕೊಡುತ್ತೆ. ಇದು ಫಿಲ್ಟರ್ ಆಗಿರುವಂಥ ಶೇಂಗಾ ಎಣ್ಣೆ, ಶುದ್ಧವಾದ ಶೇಂಗಾ ಎಣ್ಣೆ. ನೀವು ಈ ಥರ ಮಧ್ಯದಲ್ಲಿ ಒಂದೇ ದೋಸೆಯನ್ನು ಬೇಕಂದ್ರೂ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಎರಡು ದೋಸೆಯನ್ನು ಬೇಕಂದ್ರೂ ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ದೋಸೆ ಅಂತ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ, ಫಾಲೋ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದೇ ಸಲ ಎರಡು ದೋಸೆಯನ್ನು ಈ ಥರ ಎರ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಸುಲಭವಾಗಿ ಒಂದೇ ಸಲ ಎರಡು ದೋಸೆಯನ್ನು ಮಾಡ್ಕೊಳ್ಬಹುದು. ಚೆನ್ನಾಗಿ ಕುಳಿ ಕುಳಿಯಾಗಿ ಆಗಬೇಕು ಅಂದರೆ ನೀವು ಒಂದು ಬಂಡಿಯ ಮುಚ್ಚಳವನ್ನು ಮುಚ್ಚಿ, ತುಂಬ ಚೆನ್ನಾಗಿ ಕುಳಿ ಕುಳಿ ಆಗತ್ತೆ. ದೋಸೆ ಅರ್ಧ ಬೆಂದಿದೆ ಅಂದಾಗ ನೀವು ಈ ಥರ ಎಣ್ಣೆಯನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಎಣ್ಣೆಯನ್ನು ಹೀರ್ಕೊಳ್ಳುತ್ತೆ ದೋಸೆ. ಮಧ್ಯದಲ್ಲಿ ಈ ಥರ ಕಟ್ ಮಾಡಿಬಿಟ್ಟು ನಾನು ಈ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರು ಬಂದಿದೆ, ದೋಸೆನೂ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ತುಂಬ ಮೃದುವಾಗಿ ಆಗ್ತದೆ ಈ ದೋಸೆ. ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ. ನಾನಿಲ್ಲಿ ದೋಸೆಯನ್ನು ಎಳ್ಳು ಕಾಳಿನ ಚಟ್ನಿ ಮತ್ತು ಬೆಲ್ಲದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡ್ತಾ ಇರುವಂಥ ಬೆಲ್ಲ ಜೋನಿ ಬೆಲ್ಲ, ತುಂಬ ಚೆನ್ನಾಗಾಗತ್ತೆ. ಮಲೆನಾಡು ಕಡೆ ತುಂಬ ಚೆನ್ನಾಗಿ ಇದನ್ನು ಮಾಡ್ತಾರೆ. ನೋಡಿ, ರೆಡಿ ಆಯಿತು ಬಿಸಿ ಬಿಸಿಯಾಗಿರುವಂಥ mandakki dose. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ದೋಸೆ ಅಂತ.
ನೀವು ಇದನ್ನು ಒಂದು ಎರಡು ಗಂಟೆಗಳ ಕಾಲ ಅಥವಾ ನಾಲ್ಕು ಗಂಟೆಗಳ ಕಾಲ ಇಟ್ಟರೂ ಇದೇ ಥರ ಮೃದುವಾಗಿ ಇರ್ತದೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.